ರಾಷ್ಟ್ರಪತಿ ದ್ರೌಪದಿ ಮುರ್ಮು 5 ದಿನಗಳ ಒಡಿಶಾ ಪ್ರವಾಸ ಕೈಗೊಂಡಿದ್ದು, ಇಂದು ಭುವನೇಶ್ವರದಲ್ಲಿ ಒಡಿಶಾ ಕೃಷಿ ಮತ್ತು ತಂತ್ರಜ್ಞಾನ ವಿಶ್ವವಿದ್ಯಾಲಯದ 40ನೇ ಘಟಿಕೋತ್ಸವದಲ್ಲಿ ಭಾಗವಹಿಸಲಿದ್ದಾರೆ ಮತ್ತು ನೂತನ ನ್ಯಾಯಾಲಯ ಸಂಕೀರ್ಣವನ್ನು ಉದ್ಘಾಟಿಸಲಿದ್ದಾರೆ. ಇದಕ್ಕೂ ಮುನ್ನ ನಿನ್ನೆ ಪುರಿ ಬ್ಲೂ ಫ್ಲಾಗ್ ಬೀಚ್ನಲ್ಲಿ ನೌಕಾಪಡೆಯ ದಿನಾಚರಣೆಯಲ್ಲಿ ಭಾಗಿಯಾದರು. ರಾಷ್ಟ್ರಪತಿಯವರಿಗೆ ನೌಕಾಪಡೆಯಿಂದ ಗೌರವ ರಕ್ಷೆ ನೀಡಲಾಯಿತು. ಬಳಿಕ ರಾಷ್ಟ್ರಪತಿಯವರು ನೌಕಾಪಡೆ ಕಾರ್ಯಾಚರಣೆ ಹಾಗೂ ನೌಕಾ ಪರಾಕ್ರಮದ ಅದ್ಭುತ ಪ್ರದರ್ಶನಕ್ಕೆ ಸಾಕ್ಷಿಯಾದರು. ನೌಕಾನೆಲೆ ಹಾಗೂ ಸಮರ ನೌಕೆಗಳಿಂದ ಆಗಸಕ್ಕೆ ಚಿಮ್ಮಿದ ವೈಮಾನಿಕ ಪ್ರದರ್ಶನ ಚೇತೋಹಾರಿಯಾಗಿತ್ತು. ಜಲಾಂತರ್ಗಾಮಿಗಳ ಪರಾಕ್ರಮ ಪ್ರದರ್ಶನ ನಡೆಯಿತು.
ଆପଣମାନେ
इनका अभिनंदन करें।
The submarine Shalki is commanded by Gentlemen, let us have a huge round of applause for INS formidable Marine Commandos slithering down from the Sea King Charlie helicopter with the
Our
I compliment the Navy.
ಬಳಿಕ ರಾಷ್ಟ್ರಪತಿ 2047ರ ವಿಕಸಿತ ಭಾರತ ಗುರಿ ಸಾಧನೆಯಲ್ಲಿ ಸಾಗರ ವಾಣಿಜ್ಯ ಮಹತ್ವದ ಪಾತ್ರ ವಹಿಸಲಿದ್ದು, ಸಾಗರ ಭದ್ರತೆಯಲ್ಲಿ ನೌಕಾಪಡೆ ಪ್ರಮುಖ ಜವಾಬ್ದಾರಿ ವಹಿಸಿದೆ ಎಂದರು. ಅತಿ ಸುದೀರ್ಘ ಸಾಗರ ತೀರವನ್ನು ಹೊಂದಿರುವ ಭಾರತ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದುವಲ್ಲಿ ಸಾಗರ ವಾಣಿಜ್ಯ ಪ್ರಮುಖ ಕೊಡುಗೆ ನೀಡಲಿದೆ. ದೇಶದ ಭೌಗೋಳಿಕತೆ ಸಾಗರ ವ್ಯಾಪಾರಕ್ಕೆ ಅನುಕೂಲಕರವಾಗಿದ್ದು, ಈ ವಲಯದಲ್ಲಿ ಹೆಚ್ಚಿನ ಅನ್ವೇಷಣೆಗಳು ನಡೆಯುತ್ತಿವೆ ಎಂದರು.
That glorious past is going to be reflected into the future that is taking shape here in Odisha at INS Chilika, where young boys and girls from across the country train to become Agniveers in the service of the Navy.